ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ದೃಷ್ಟಿ ಬಣ್ಣ ಎಲ್ಲ ಹೋಗ್ಬಿಟ್ಟಿರುತ್ತೆ. ಆಗ ಅವನು ಕೂಡ ಇದನ್ನೆಲ್ಲ ನೋಡಿ ತುಂಬಾ ಶಾಕ್ ಆಗಿರ್ತಾನೆ. ಆಗ ರೀ ರೀ ಅದು ಅಂತ ಹೇಳಿದಾಗ, ದೃಷ್ಟಿ ಇದು ನಿನ್ನ ನಿಜವಾದ ರೂಪನ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅವಳು ಕೂಡ ಶಾಕಲ್ಲಿ ಏನು ಹೇಳಬೇಕು ಅಂತ ಗೊತ್ತಾಗದೆ ಒದ್ದಾಡ್ತಾ ಇರ್ತಾಳೆ. ಹೌದು, ಇದೇ ಇದೇ ನನ್ನ ನಿಜವಾದ ರೂಪ. ಯಾಕೆ ನನಗೆ ಈ ರೀತಿ ಮೋಸ ಮಾಡಿದೆ ರೀ? ನಾನು ನಿಮಗೆ ಬೇಕು ಅಂತ ಮೋಸ ಮಾಡಿದ್ದಲ್ಲ, ಆದರೆ ನಾನು ನನ್ನ ರಕ್ಷಣೆಗೋಸ್ಕರ ಮಾಡ್ಕೊಂಡಿರುವಂತಹ ಮೋಸ ಇದು ಅಂತ ಹೇಳಿದಾಗ, ನನ್ನ ನಂಬಿಕೆ ದ್ರೋಹ ಮಾಡಿಬಿಟ್ಟೆ, ನನ್ನ ಮನಸ್ಸನ್ನು ಚುಚ್ಚಿಬಿಟ್ಟೆ ದೃಷ್ಟಿ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ರೀ, ಖಂಡಿತವಾಗ್ಲೂ ನಾನು ನಿಮಗೆ ಮೋಸ ಮಾಡಬೇಕು ಅಂತ ಇಷ್ಟೆಲ್ಲ ಮಾಡಿದ್ದಲ್ಲ, ನಾನು ನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಮಾಡ್ಕೋಬೇಕು ಅಂತ ಹೇಳಿ ನನ್ನ ಅಮ್ಮ ನನಗೆ ಈ ರೀತಿಯಾಗಿ ಮಸಿ ಬಳಿದು ಬೆಳೆಸಿರೋದು. ನನ್ನ ಅಕ್ಕ ತುಂಬ ಚೆನ್ನಾಗಿದ್ಲು, ನಾವಿಬ್ಬರು ರೂಪವತಿ ಆಗಿರೋದ್ರಿಂದನೇ ನಮ್ಮ ಜೀವನ ಈ ರೀತಿ ಹಾಳಾಗುತ್ತೆ ಅಂತ ಹೇಳಿ ನನ್ನಮ್ಮ ಮಾಡಿರೋವಂಥದ್ದು. ನಮ್ಮ ಅಕ್ಕ ಯಾವುದೋ ಹುಡುಗನ ಪ್ರೀತಿ ಮಾಡಿ ದುಬೈಗೆ ಹೊರಟೋದ್ಲು, ಆದರೆ ಅವನು ಕೂಡ ಮೋಸ ಮಾಡ್ದ. ಅದಾದಮೇಲೆ ನನಗೂ ಅದೇ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ಈ ರೀತಿ ಎಲ್ಲ ಮಾಡಿದ್ದು. ಅಮ್ಮ ಅಮ್ಮ ನೋಡಮ್ಮ, ಇವತ್ತು ನಾನು ಈ ಜೀವನ ಈ ರೀತಿ ಆಗೋದಕ್ಕೆ ನೀನು ಅವತ್ತು ಹಚ್ಚಿರೋ ಮಸಿನೇ ಕಾರಣ ಅಮ್ಮ. ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ. ನಿಮ್ಮ ಹತ್ರ ನಾನು ಎಲ್ಲ ಸತ್ಯನೂ ಹೇಳ್ಕೋಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟೆ. ಪ್ರತಿ ಸಲ ಕೂಡ ನಾನು ನಿಮಗೆ ಸತ್ಯ ಹೇಳಬೇಕು ಅಂತ ಬಂದಾಗ ಸಂದರ್ಭ ನನ್ನ ಜೊತೆ ನಿಂತ್ಕೊಳ್ಳಿಲ್ಲ ರೀ. ನಾನು ನಿಮ್ಗೆ ಯಾವತ್ತೂ ಮೋಸ ಮಾಡಿಲ್ಲ. ನಾನು ಈ ಮುಖಕ್ಕೆ ಮುಖವಾಡ ಹಾಕ್ಕೊಂಡಿದ್ದು ನನ್ನ ರಕ್ಷಣೆಗೋಸ್ಕರ, ಈ ಸಮಾಜದಿಂದ ರಕ್ಷಣೆಗೋಸ್ಕರ. ಪೊಲೀಸ್ನವರೆಲ್ಲ ಬಂದು ನಮ್ಮ ಮನೆ ಬಾಗಿಲು ತಟ್ತಾಯಿದ್ರು. ಆದರೆ ಆಗ ನಮಗೆ ಯಾವ ರೀತಿ ಏನು ಮಾಡೋದಕ್ಕಾಗದೇ ಇರುವಂತಹ ಅಸಹಾಯಕತೆ ಇದು. ಬಡವರು ಯಾವುದೇ ರೀತಿ ಸಹಾಯ ಮಾಡೋರು ಯಾರೂ ಇರಲಿಲ್ಲ. ಹಣದ ಮುಂದೆ, ಅಧಿಕಾರದ ಮುಂದೆ ನಮ್ಮ ಈ ಆಟ ಗೋಳಾಟ ಯಾವುದು ಕೂಡ ನಡೀತಾ ಇರಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಾನು ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಮುಖವಾಡ ಹಾಕ್ಕೊಂಡಿರೋದು ತಪ್ಪು ಅಂತ ಅನ್ನಿಸ್ತಾ ಇರ್ಬೋದು, ಆದರೆ ನಿಜವಾಗ್ಲೂ ನನ್ನ ಪ್ರೀತಿ ಯಾವತ್ತೂ ಕೂಡ ಮೋಸ ಆಗಿಲ್ಲ ರೀ. ದಯವಿಟ್ಟು ನಾನು ಪ್ರತಿ ಸಲ ಸುಳ್ಳು ಹೇಳೋದೇನೆ ಅಂತ ಅಂದರೆ ಅದಕ್ಕೆ ಕಾರಣ ನೀವು ಹೌದು. ನೀವೇನಾದರೂ ನನ್ನಿಂದ ದೂರ ಆಗಿಬಿಟ್ರೆ ನನ್ನ ಕೈಯಲ್ಲಿ ಬದುಕೋದಕ್ಕಾಗೋದಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ, ನಾನು ನಿಮ್ಮ ಜೊತೆನೇ ಬದುಕಬೇಕು ಅಂತ ಹೇಳಿ ಕಾಲು ಹಿಡ್ದೆಲ್ಲ ಕೇಳ್ಕೊತಾ ಇರ್ತಾಳೆ. ಆದರೂ ಕೂಡ ಅವನೇನು ಮಾತಾಡದೆ ನಿಂತಿರ್ತಾನೆ. ರೀ, ಪ್ರತಿ ಸಲ ಕೂಡ ನಾನು ನಿಮ್ಮ ಹತ್ರ ಸತ್ಯ ಹೇಳಬೇಕು, ಈ ರೀತಿ ನಾನು ನಿಮಗೆ ಮೋಸ ಮಾಡಿ ಬದುಕಬಾರ್ದು ಅಂತ ನಿಮ್ಮ ಹತ್ರ ಎಷ್ಟೋ ಸಲ ಸತ್ಯ ಹೇಳೋದಕ್ಕೆ ಬಂದಿದ್ದೀನಿ. ಆದರೆ ಪರಿಸ್ಥಿತಿ ಸಂದರ್ಭಗಳು ಯಾವುದೂ ನನ್ನ ಜೊತೆಗೆ ನಿಂತ್ಕೊಳ್ಳೇ ಇಲ್ಲ. ಏನಾದರೂ ಒಂದು ಅಡಚಣೆ ಬಂದು ನಾನು ನಿಮಗೆ ಸತ್ಯ ಹೇಳ್ದೇನೆ ಹಾಗೆ ಇರೋ ಥರ ಮಾಡಿಬಿಟ್ಟಿತ್ತು. ನನ್ನಮ್ಮ ತನ್ನ ಮಕ್ಕಳು ಜೀವನನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ಲು, ಇದು ತಪ್ಪಾ? ಪ್ಲೀಸ್ ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಕಾಲು ಹಿಡಿದು ಕೇಳ್ಕೊತಾ ಇರ್ತಾಳೆ. ದತ್ತ ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಪಾಪ ಈ ಕಡೆ ದೃಷ್ಟಿನ ಬಂದು ಅವರಮ್ಮ ಸಮಾಧಾನ ಮಾಡ್ತಾ ಇರ್ತಾಳೆ. ದತ್ತ ಮನೆಗೆ ಬಂದು ದೃಷ್ಟಿ ತನ್ನ ಜೊತೆ ಕಳೆದಿರೋಂತಹ ಕ್ಷಣ ಎಲ್ಲನೂ ನೆನಪಿಸ್ಕೊತಾ ಇರ್ತಾನೆ. ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇರ್ತೀನಿ, ಪ್ರತಿ ಸಲ ಕೂಡ ನಿಮ್ಮ ಜೊತೆ ನೆರಳಾಗಿ ನಿಂತಿರ್ತೀನಿ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಡಿನ್ನರಿಗೆ ಕರ್ಕೊಂಡು ಹೋಗಿರೋದಾಗ ಮಾತಾಡಿರೋದು, ಮತ್ತು ಕಾಡಲ್ಲಿ ತಪ್ಪಿಸ್ಕೊಂಡಾಗೆಲ್ಲ ಮಾತಾಡಿರೋದು, ಅದನ್ನೆಲ್ಲ ನೆನಪಿಸ್ಕೊಂಡು ಹಾಗೆ ಕೋಪ ಮಾಡಿಕೊಂಡು ಕುಡಿತಾ ಇರ್ತಾನೆ. ನನ್ನ ಜೀವನದಲ್ಲಿ ಎಲ್ಲರೂ ಬಂದರು, ಮೋಸ ಮಾಡಿದ್ರು. ದೇವರೇ, ನನಗೆ ಯಾಕಪ್ಪ ಈ ರೀತಿ ಮಾಡ್ತೀಯಾ? ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಈ ರೀತಿ ಮಾಡ್ತಾ ಇದ್ದೀಯಾ? ನಾನು ಬೆಳೆದಾಗಿಂದ ಇಲ್ಲಿವರೆಗೂ ನನಗೆ ಸಿಗಬೇಕು, ನಾನು ಬೇಕು ಅಂತ ಕೇಳ್ತಾ ಇರೋದು ಒಂದೇ ಒಂದು ಪ್ರೀತಿ. ಆ ಪ್ರೀತಿ ನನಗೆ ಸಿಗುತ್ತೆ, ನನ್ನ ಜೊತೆನೇ ಖುಷಿಯಾಗಿರುತ್ತೆ, ಇನ್ನೇನದು ನನಗೆ ಸ್ವಂತ ಆಗ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಬಂದಾಗ ಈ ರೀತಿ ನನಗೆ ಮೋಸ ಮಾಡೋ ಥರ ಮಾಡ್ತೀಯಾ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ ಅಂತ ಹೇಳಿ ತುಂಬಾ ಕೋಪ ಮಾಡಿಕೊಂಡು ಕುಡ್ಕೊಂಡು ಕೂತಿರ್ತಾನೆ. ಈ ಕಡೆ ದೃಷ್ಟಿ ಕೂಡ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ದತ್ತ ಅವಳನ್ನ ಇಷ್ಟಪಟ್ಟು, ನೋಡು ದೃಷ್ಟಿ, ನಮಗೆ ನೂರಾರು ಮಕ್ಕಳು ಬೇಕು ಅಂತ ಆಸೆ ಇದೆ, ಆದರೆ ನಾವು ಒಂದು ನಾಲ್ಕು ಮಕ್ಕಳನ್ನ ಮಾಡ್ಕೋಬೇಕು, ಅವು ನಮ್ಮ ಮುಂದೆ ಚಿಕ್ಕ ಚಿಕ್ಕದಾಗಿ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಓಡಾಡ್ತಾ ಇರಬೇಕು, ನಾವು ಅವುಗಳನ್ನ ನೋಡ್ತಿ ಖುಷಿ ಪಡ್ತಾ ಇರಬೇಕು. ಆ ಪುಟ್ಟ ಹೆಜ್ಜೆಗಳು ನನ್ನ ಎದೆ ಮೇಲೆ ಇಟ್ಟಾಗ ನಾನು ಅದನ್ನು ಕೈಯಲ್ಲಿ ಇಟ್ಕೊಂಡು ಖುಷಿ ಪಡಬೇಕು, ಅದು ನನ್ನನ್ನು ನಿನ್ನ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಮನೆ ತುಂಬ ಓಡಾಡಬೇಕು, ಇದನ್ನೆಲ್ಲ ನಾನು ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ನೆನಪಿಸ್ಕೊಂಡು ದೃಷ್ಟಿ ಕೂಡ ನಾನು ಅವರಿಗೆ ಸತ್ಯ ಹೇಳಿಬಿಡ್ಬೇಕಾಗಿತ್ತು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಮನೆ ಬಾಗಿಲ ಹತ್ರ ಬಂದು ನಿಂತ್ಕೋತಾಳೆ. ನಾನು ಅವರಿಗೆ ಸತ್ಯ ಹೇಳಿಬಿಡ್ಬೇಕಾಗಿತ್ತು, ಸತ್ಯ ಹೇಳಿದರೆ ಇವತ್ತು ಇಷ್ಟೆಲ್ಲ ಏನೂ ಆಗ್ತಾನೆ ಇರಲಿಲ್ಲ, ನಾನು ಸತ್ಯನ ಮುಚ್ಚಿಟ್ಟು ತಪ್ಪು ಮಾಡಿಬಿಟ್ಟೆ ರೀ, ನಾನು ನಿಮಗೆ ಸತ್ಯ ಹೇಳಿಲ್ಲ, ನಿಮಗೆ ಸಮಾಧಾನ ಮಾಡಬೇಕಾಗಿತ್ತು. ನಾನು ನಿಮ್ಮನ್ನು ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆಗಿರೋದು, ನಿಮ್ಮನ್ನು ಪ್ರೀತಿ ಮಾಡಿರೋದು, ನಿಮ್ಮನ್ನು ಬೇಕು ಅಂತ ನಾನು ಇಷ್ಟಪಟ್ಟು ಇಷ್ಟಪಟ್ಟಿರೋದು, ನಿಮ್ಮ ಜೊತೆಗಿರೋದು ಯಾವುದು ಸುಳ್ಳಲ್ಲ. ನಾನು ನಿಮಗೆ ಮೋಸ ಮಾಡಿದ್ದೀನಿ ಅಂತ ನೀವು ಅಂದ್ಕೊಂಡಿರ್ಬೋದು, ಆದರೆ ಅದ್ಯಾವುದೂ ಆಗಿಲ್ಲ. ನಾನು ನಿಮ್ಮ ಹತ್ರ ಎಲ್ಲ ಸತ್ಯನೂ ಹೇಳಬೇಕು. ನೀವು ಹೇಳಿ, ನಾನು ಹೇಳಿರೋ ಸತ್ಯನ ಕೇಳಿ ನೀವು ನನ್ನ ಒಪ್ಕೊಂಡ್ರೆ ನಾನು ನಿಮ್ಮ ಜೊತೆ ಈ ಮನೆಯಲ್ಲಿ ಇರ್ತೀನಿ, ಇಲ್ಲಾಂದರೆ ಈ ಕ್ಷಣನೇ ಇಲ್ಲಿಂದ ಹೊರಟ್ಬಿಡ್ತೀನಿ ಅಂತ ಹೇಳಿ ಮನೆ ಒಳಗಡೆ ಬರ್ತಾಳೆ. ಈ ಕಡೆ ಶರಾವತಿ ಹಾಸ್ಪಿಟಲ್ಗೆ ಬಂದಿರ್ತಾಳೆ. ಅಬ್ಬಾ, ನನ್ನ ಶತ್ರುನಿಗೆ ನಾನು ಕೊಟ್ಟಿರೋ ಏಟಿಗೆ ಬದುಕಿದಾಳೋ ಇಲ್ವೋ ಗೊತ್ತಿಲ್ಲ, ಮೊದಲು ಅದನ್ನು ತಿಳ್ಕೊಬೇಕು. ಇಲ್ಲಿ ರೂಪಾ ಅನ್ನೋ ಪೇಷಂಟ್ ಎಲ್ಲಿದ್ದಾರೆ ಅಂತ ಹೇಳಿ ಕೇಳ್ಕೊಂಡು ಬರ್ತಾಳೆ. ಆಗ ಅವಳು ಒಳಗಡೆ ಇಲ್ಲೇ ಇಲ್ಲೇ ಇದ್ದಾರೆ ಅಂತ ಹೇಳಿ ತೋರಿಸ್ತಾರೆ. ರೂಪಾಗೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ, ಬಿ ಪಿ ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಅವರೆಲ್ಲ ಸರಿಯಾಗಿದೆ ಅಂತ ಚೆಕ್ ಮಾಡಿ ನೋಡಿ ಹೋಗ್ತಾರೆ. ಅಷ್ಟರಲ್ಲಿ ಈ ಕಡೆ ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಆಗ ರೂಪಾ ಮಗಳೇ ಕಂದ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಸಮಾಧಾನ ಮಾಡ್ಕೊ ಚೆನ್ನಿ ಅಂತ ಹೇಳಿ ಅವ್ರ ಅಪ್ಪ ಹೇಳ್ತಾನೆ. ಈ ಕಡೆ ದೃಷ್ಟಿ ಮೇಲ್ಗಡೆ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಪಾಪ ಇವನು ಚೆನ್ನಾಗಿ ಕುಡ್ಕೊಂಡು ಕೂತಿರ್ತಾನೆ. ರೀ ರೀ ಅಂತ ಹೇಳಿ ಬರ್ತಾಳೆ. ನಿಂತ್ಕೋ ಅಲ್ಲೇ ಬರಬೇಡ ಅಂತ ಹೇಳಿ ಹೇಳ್ತಾನೆ. ಆಗ ರೀ ಅಂತ ಹೇಳಿದಾಗ ಎಲ್ಲರೂ ನನಗೆ ಮೋಸ ಮಾಡ್ತಾಯಿದ್ರು, ಆದರೆ ನಾನು ಯಾವತ್ತೂ ಇಷ್ಟೊಂದು ಬೇಜಾರಾಗ್ತಿರ್ಲಿಲ್ಲ. ಎಲ್ಲರೂ ಮೋಸ ಮಾಡಿದಾಗ, ನನ್ನ ಮೋಸ ಮಾಡಿರೋರು ಎಲ್ಲರೂ ನೋವು ಕೊಟ್ಟಾಗ ಆ ನೋವಿಗೆ ಮುಲಾಮಚ್ಚೋಳು ಈ ದೃಷ್ಟಿ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ಅವರೆಲ್ರಿಗಿನ್ನ ಹೆಚ್ಚಿಗೆ ನೋವು ಮಾಡ್ತೀಯ ಅಂತ ಹೇಳಿ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ರೀ. ದಯವಿಟ್ಟು ಒಂದೇ ಒಂದು ಸಲ ನನ್ನ ಕ್ಷಮಿಸ್ಬಿಡ್ರಿ ಅಂತ ಹೇಳಿ ಕೇಳ್ತಾಳೆ. ಕೊಲೆಗೆ ಯಾವತ್ತೂ ಕ್ಷಮೆ ಇಲ್ಲ ದೃಷ್ಟಿ, ಕೊಲೆ ಮಾಡಿರೋರ್ಗೂ ಯಾವತ್ತೂ ಕ್ಷಮೆ ಇಲ್ಲ. ನೀನು ನನ್ನ ಮೊನ್ ಮನಸ್ಸನ್ನ ಕೊಂದಿದ್ಯಾ, ಮನಸ್ಸಲ್ಲಿರೋ ಪ್ರೀತಿನ ಕೊಂದಿದ್ಯಾ. ಇದನ್ನೆಲ್ಲ ಸಹಿಸ್ಕೊಂಡು ಹೇಗೆ ನಾನಿರಲಿ? ನನ್ನ ಕೈಯಲ್ಲಿ ರಕ್ತ ಇಲ್ಲದೆ ಇರ್ಬೋದು, ಆದರೆ ನನ್ನ ಮನಸ್ಸಲ್ಲಿ ಪ್ರತಿದಿನ ಆ ನೋವಿದ್ದೇ ಇರುತ್ತೆ. ನಾನು ಕೊನೆಯವರೆಗೂ ಕೂಡ ನೀನು ಕೊಟ್ಟಿರೋ ನೋವನ್ನು ನೆನಪಿಸ್ಕೊಂಡು ಕೊರಗ್ತಾನೆ ಇರ್ತೀನಿ ರೀ. ನಾನು ಬೇಕು ಅಂತ ನಿಮ್ಗೆ ಯಾವತ್ತೂ ಮೋಸ ಮಾಡಿಲ್ಲ ರೀ. ನಾನು ನನ್ನ ರಕ್ಷಣೆಗೋಸ್ಕರ ಹಾಕೊಂಡಿರೋ ಮುಖವಾಡ ಅದು, ಅಸಹಾಯಕತೆಯಿಂದ ಹಾಕೊಂಡಿರೋಂತಹ ಮುಖವಾಡ ಅದು. ನಾಲ್ಕು ಜನ ಸಮಾಜದಲ್ಲಿ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅಂತ ಹೇಳಿ ನಮ್ಮಮ್ಮ ಹಾಕೊಟ್ಟಿದ್ದ ಮುಖವಾಡ ಅದು. ನೀನು ಏನೇ ಹೇಳಿದರೂ ನನಗೆ ಮೋಸ ಮಾಡಿಬಿಟ್ಟೆ ದೃಷ್ಟಿ ಅಂತ ಹೇಳ್ತಾಳೆ.
ರೀ, ನಾನು ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡಿಲ್ಲ, ಆಕಸ್ಮಿಕವಾಗಿರುವಂತಹದ್ದಿದು. ನಾನು ನಿಮ್ಮನ್ನು ಇಷ್ಟಪಟ್ಟಿದ್ದು, ನಾನು ನಿಮ್ಮನ್ನು ಮದುವೆ ಆಗಬೇಕು ಅಂತ ಬಯಸಿದ್ದು ಮುಂಚೆಯಿಂದ ಹಚ್ಕೊಂಡಿರೋ ಬಣ್ಣದಿಂದ ರೀ. ನಿಮ್ಮನ್ನು ನೋಡಿ ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ನಿಮ್ಮನ್ನು ಇಷ್ಟಪಟ್ಟು ಈ ಮನೆ ಸೊಸೆಯಾಗಿ ಬರಬೇಕು ಅಂತ ಹಚ್ಕೊಂಡಿರುವಂತಹ ಮುಖವಾಡ ಅಲ್ಲ. ಪ್ರತಿದಿನ ನಾನು ಈ ರೀತಿ ಮಸಿ ಬಳ್ಕೊಂಡು ಕನ್ನಡಿನಲ್ಲಿ ನನ್ನ ಮುಖ ನೋಡ್ಕೊಳ್ದೇ ಇರೋ ಪರಿಸ್ಥಿತಿನಲ್ಲಿ ನಾನಿದ್ದೀನಿ. ನಾನು ನಾನಾಗಿ ನನ್ನನ್ನು ಕನ್ನಡಿನಲ್ಲಿ ನೋಡಿಕೊಂಡು ತುಂಬ ದಿನಗಳಾಗಿದೆ. ನಾನು ಹೇಗಿದ್ದೀನಿ ಅನ್ನೋ ಪರಿಜ್ಞಾನನೂ ಕೂಡ ಇಲ್ಲ. ನನ್ನನ್ನು ನಾನು ಕನ್ನಡಿನಲ್ಲಿ ನೋಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಅಸಹಾಯಕ ಸ್ಥಿತಿನಲ್ಲಿ ನಾನು ನಿಂತಿದ್ದೀನಿ ರೀ. ನಿಮಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ನನ್ನ ಪ್ರೀತಿ ಯಾವಾಗಲೂ ನಿಮಗೆ ಒಳ್ಳೇದಾಗಬೇಕು, ಒಳ್ಳೇದು ಮಾಡಬೇಕು ಅನ್ನೋದ್ರಿಂದನೇ ಬಂದಿರೋದು. ನಿಮ್ಮ ಜೊತೆ ನಾನು ಕೊನೆವರೆಗೂ ಇರಬೇಕು ಅಂತಲೇ ಅಂದ್ಕೊಂಡಿರೋದು. ಆದರೆ ಇದು ಈ ಬಣ್ಣದ ಕಾರಣದಿಂದ ಇಷ್ಟೆಲ್ಲ ದೊಡ್ಡ ಅವಾಂತರ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ನಿಮಗೆ ಮುಂಚೆನೇ ಸತ್ಯನ ಹೇಳಬೇಕಿತ್ತು. ಆದರೆ ಪರಿಸ್ಥಿತಿಗಳು, ಸಂದರ್ಭಗಳು ನನ್ನ ಸತ್ಯ ಹೇಳೋದಕ್ಕೆ ಬಿಡಲಿಲ್ಲ ರೀ. ನಾನು ನಿಮಗೆ ಮೋಸ ಮಾಡಿಲ್ಲ ಅಂತ ಹೇಳಿ ಅಳ್ಕೊಂಡು ಕೂತಿರ್ತಾಳೆ. ಅದೇ ಟೈಮಿಗೆ ಪಾಪ ಅವನು ಬರ್ತಾನೆ. ಹೌದು, ಅವಳು ನನಗೆ ಮೋಸ ಮಾಡಿಲ್ಲ. ನನಗೆ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅಂತ ಅಂದಿದ್ರೆ ನಾನು ಅವಳಿಗೆ ಸಿಕ್ಕ ಮೇಲೆ ಅವಳು ಈ ರೀತಿ ಬಣ್ಣ ಹಾಕಿದರೆ ಅದು ಮೋಸ ಆಗ್ತಿತ್ತು. ಆದರೆ ಅವಳು ನನಗೆ ಸಿಗೋಕ್ಕೂ ಮುಂಚೆಯಿಂದನೂ ಈ ಬಣ್ಣ ಹಾಕಿರೋ ವೇಷದಲ್ಲೇ ಇದ್ದಾಳೆ. ಅಂದರೆ ಅವಳ ಪ್ರೀತಿ ನಿಜ ಅಂತ ಹೇಳಿ ಅವನಿಗೂ ಕೂಡ ಅನಿಸುತ್ತೆ. ದೃಷ್ಟಿ, ಎದ್ದೇಳು, ಇನ್ನು ಮುಂದೆ ನೀನು ಯಾವತ್ತೂ ಕಣ್ಣೀರು ಹಾಕಬಾರ್ದು. ನೀನು ಕನ್ನಡಿನಲ್ಲಿ ನಿನ್ನ ಮುಖನೇ ನೋಡ್ಕೊಳ್ಳೋಕ್ಕಾಗದೇ ಇರೋಷ್ಟು ಪರಿತಪಿಸಿ ಇಷ್ಟು ದಿನ ಜೀವನನ ಕಳೆದಿದ್ದೀಯ. ಆದರೆ ಇನ್ನು ಮುಂದೆ ನೀನು ಕಳ್ಕೊಂಡಿರೋಂತಹ ಜೀವನ ಎಲ್ಲ ನಿನ್ನ ಜೊತೆ ಇರೋ ಥರ ನಾನು ಮಾಡ್ತೀನಿ. ನೀನು ಕಳ್ಕೊಂಡಿರೋ ಪ್ರತಿಯೊಂದು ಕ್ಷಣ ಕೂಡ ನೀನು ಖುಷಿಯಾಗಿ ಜೀವಿಸೋ ಥರ ನಾನು ಮಾಡ್ತೀನಿ. ಈ ದತ್ತ ಯಾವತ್ತಿದ್ರೂ ಈ ದೃಷ್ಟಿ ಕೈ ಬಿಡೋದಿಲ್ಲ. I love you ದೃಷ್ಟಿ ಅಂತ ಹೇಳಿ ಹೇಳ್ತಾನೆ. ಆಗ I love you too ರೀ ಅಂತ ಹೇಳಿ ಅವಳು ಕೂಡ ತಪ್ಕೋತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ.